ಎಲ್ಲ ಮಕ್ಕಳಿಗೆ ಶುಭ ಮುಂಜಾನೆ.
ಶುಭ ಮುಂಜಾನೆ.
Very good. ಇವತ್ತು ನಾವು ಮಹಿಳಾ ದಿನಾಚರಣೆ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಏನು ಮಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ, ಹೌದಾ?
ಕೇಳುತ್ತೇವೆ.
ಸೊ ಹಾಗಾದರೆ ಒನ್ ಬೈ ಒನ್ ನಾನು ಪ್ರಶ್ನೆಯನ್ನು ಕೇಳ್ತಾ ಹೋಗ್ತೀನಿ. ಸೊ ಯಾರಿಗೆ ಉತ್ತರ ಬರುತ್ತೆ ಆ ಮಕ್ಕಳು ಏನು ಮಾಡಬೇಕು, ಕೈಯನ್ನು ಎತ್ತಬೇಕು. ಅವರಿಗೆ ನಾನು ಏನು ಮಾಡ್ತೀನಿ ಅಂದರೆ ಪ್ರಶ್ನೆಗಳನ್ನು ಕೇಳ್ತೀನಿ. ಓಕೆ, ಒಂದು ವೇಳೆ ಆ ಪ್ರಶ್ನೆಗೆ ಉತ್ತರ ಬರಲಿಲ್ಲ ಅಂದರೆ ಅದು ಏನಾಗತ್ತಂದರೆ ಮುಂದಿನ ಒಂದು ವಿದ್ಯಾರ್ಥಿಗೆ ಆ ಪ್ರಶ್ನೆಯನ್ನು ಏನು ಮಾಡ್ತೀವಿ, ಕಳಿಸ್ತೀವಿ, ಶಿಫ್ಟ್ ಮಾಡ್ತೀವಿ. ಅರ್ಥ ಆಯ್ತಾ? ಓಕೆ, ಎಸ್. ಈಗ ಮೊದಲನೇ ಪ್ರಶ್ನೆ, ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು?
ಮಕ್ಕಳು ಅನೇಕ
ನಿನ್ನ ಕೇಳಿದೆ ನಾನು, ಕೂತ್ಕೋ. ಯಾರಿಗೆ ಬರ್ತದ ಅವ್ರ ಕೈ ಮೇಲೆತ್ತಿ. ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಯಾರಿಗೆ ಬರುತ್ತೆ ಅವರೆಲ್ಲರೂ ಏನು ಮಾಡಬೇಕು, ಕೈ ಎತ್ತಬೇಕು. ಎತ್ತಿದ್ರಿ? ಹಾಂ, ನೀ ಹೇಳಪ್ಪ ಪ್ರೀತಮ್.
ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಮಹಿಳೆಯರ ಭಾವಚಿತ್ರಕ್ಕೆ ಹೂಮಾಲೆ ಹಾಕಿ ಸಿಂಗರಿಸಿದರು.
ವೆರಿ ಗುಡ್, ಚಪ್ಪಾಳೆ. ಹಾಂ, ಕೂತ್ಕೋ. ಎರಡನೇ ಪ್ರಶ್ನೆ, ಈಗ ಎಲ್ಲರೂ ಇದನ್ನು ಉತ್ತರ ಹೇಳಿ ನನ್ನ ಜೊತೆಗೆ. ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು?
ಭಾವಚಿತ್ರಗಳನ್ನು ಹೂಮಾಲೆ ಹಾಕಿ
ಆ ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಮಹಿಳೆಯರ ಭಾವಚಿತ್ರಗಳನ್ನು ಹೂಮಾಲೆ ಹಾಕಿ ಸಿಂಗರಿಸಿದ್ದರು. ಓಕೆ, ಹಾಂ, ನೆಕ್ಸ್ಟ್ ಶಂಕರ್ ಯದ್ನಲ್ಪ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಹಾಂ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾವಾಗ ಆಚರಿಸಲಾಗ್ತದೆ? ಮಾರ್ಚ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಓಕೆ, ನೆಕ್ಸ್ಟು ಮಧುರಾ ಯದ್ನೆಲ್ಲ, ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ?
ಶಿಕ್ಷಕರು.
ಶಿಕ್ಷಣ ಕ್ಷೇತ್ರ. ಯಾವ ಕ್ಷೇತ್ರ ರೀ? ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಕೂತ್ಕೋ. ನೆಕ್ಸ್ಟ್ ಪ್ರೀತಮ್ ಬಂಬಲ್ವಾಡಿ ಆದ್ನೆಲ್ಲ, ಕಲ್ಪನಾ ಚಾವ್ಲಾರವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ?
ಕಲ್ಪನಾ ಚಾವ್ಲಾ ಅವರು
ಹ್ಞೂ
ಬಾಹ್ಯಾಕಾಶ ಕೇಂದ್ರದಲ್ಲಿ ಸಾಧನೆ ಮಾಡಿದರು.
ವೆರಿ ಗುಡ್. ಬಾಹ್ಯಾಕಾಶ ಕ್ಷೇತ್ರ, ಬಾಹ್ಯ ಕ್ಷೇತ್ರ, ಬಾಹ್ಯಾಕಾಶ ಕ್ಷೇತ್ರ. ಓಕೆ, ಯಾವ ಕ್ಷೇತ್ರ ಅದು? ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಓಕೆ, ಈಗ ಟಿಪ್ಪಣಿಯನ್ನು ಕೇಳ್ತೀನಿ.
ಹರಿ ಹರಿ.
ಶ್ರಾವಣಿ ಅದ್ನಲ್ಲೋ, ಅಜರಾಮರ
ಇಲ್ಲದಿರುವಿಕೆ.
ವೆರಿ ಗುಡ್, ಅಜರಾಮರ ಮುಪ್ಪು ಸಾವು ಇಲ್ಲದೆ.
ಸಾವು
ಹಾಂ, ಅಚ್ಚಳಿಯದೆ.
ಅಳಿಸಲಾಗದ.
ವೆರಿ ಗುಡ್, ಅಚ್ಚಳಿಯದೆ ಅಳಿಸಲಾಗದ. ನೆಕ್ಸ್ಟ್, ಕೀರ್ತಿ ಪತಾಕೆ.
ಯಶಸ್ಸಿನ ಧ್ವಜ.
ವೆರಿ ಗುಡ್, ಯಶಸ್ಸಿನ ಧ್ವಜ. ನೆಕ್ಸ್ಟ್, ಮೈಲಿಗಲ್ಲು.
ನಮ್ಮ ಸಾಧನೆಯ
ಹ್ಞೂ
ಸಾಧನೆಯನ್ನು
ಸಾಧನೆಯ ದಾರಿಯಲ್ಲಿ
ಸಾಧನೆಯನ್ನು ದಾರಿಯಲ್ಲಿ ಪ್ರಮುಖ ಘಟ್ಟ ಮಾರ್ಗದಲ್ಲಿ ದೂರವನ್ನು ಸೂಚಿಸಲು ದಾರಿಯ ಪಕ್ಕದಲ್ಲಿ ನೆಟ್ಟಿರುವ ಕಲ್ಲು.
ಹಾಂ ಹಾಂ ಹ್ಞೂ ಹ್ಞೂ ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ತಳಿರು ತೋರಣ.
ಚಿಗುರೆಗಳ ಮಾಲೆ.
ಚಿಗುರೆಲೆಗಳ ಮಾಲೆ. ಓಕೆ, ಇನ್ನೊಂದು ಎಸ್ ಡಿ ಎಮ್ ಸಿ. ಈಗಾಗಲೇ ನಿಮ್ಗೆ ಗೊತ್ತೈತೆ, ನಮ್ಮ ಶಾಲೆ ಒಳಗೆ ಎಸ್ ಡಿ ಎಮ್ ಸಿ ಐತಿಲ್ಲ, ಅದರ ವಿಸ್ತೃತ ರೂಪ ಯಾರು ಹೇಳ್ತೀರಿ? ಕೈ ಎತ್ರಿ. ಎಸ್ ಡಿ ಎಮ್ ಸಿಯ ವಿಸ್ತೃತ ರೂಪ ಯಾರು ಹೇಳ್ತೀರಿ? ಶ್ರಾವಣಿ ಹೇಳ.
ಶಾಲಾಭಿವೃದ್ಧಿ
ಮತ್ತು ಹಾಂ, ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ.
ಉಸ್ತುವಾರಿ ಸಮಿತಿ.
ಯಾವುದು? ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ. ನೆಕ್ಸ್ಟ್, ಮುಂದಿನ ಪ್ರಶ್ನೆ ಶ್ರೇಯಸ್ ಅದ್ನಲ್ಲ. ಈಗ ನಾನು ವಾಕ್ಯಗಳನ್ನ ಹೇಳ್ತೀನಿ, ಅದನ್ನು ಸರಿಪಡಿಸಿ ಹೇಳು. ಓಕೆ. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು.
ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು.
ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ. ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು.
ರಾಷ್ಟ್ರಕ್ಕಾಗಿ ದುಡಿದವರ ಮಹಿಳೆಯರ ಹೂಮಾಲೆ ಹಾಕಿ ಸಿಂಗರಿಸಿದರು.
ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. Very good. Next Nihal. ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು.
ಮಕ್ಕಳೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಆಸೀನರಾದರು.
ವೆರಿ ಗುಡ್, ಚಪ್ಪಾಳೆ. ನೆಕ್ಸ್ಟ್, ಮೇರಿ ಕೋಮ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ.
ಮೇರಿ ಕೋಮ್ ಕ್ರೀಡೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ.
ವೆರಿ ಗುಡ್, ಚಪ್ಪಾಳೆ. ಹಾಂ, ನೀ ಅದನ್ನೆಲ್ಲ. ಸಮಾನತೆ ಪದದ ವಿರುದ್ಧಾರ್ಥಕ ಪದ.
ಅಸಮಾನತೆ.
ಶಬಾಷ್, ವೆಲ್ ಡನ್. ಹಿಂದೆ.
ಮುಂದೆ.
ಸ್ವಾತಂತ್ರ್ಯ.
ಪರತಂತ್ರ.
ವೆರಿ ಗುಡ್. ಮುಕ್ತಾಯ.
ಆರಂಭ.
ಚಪ್ಪಾಳೆ. ಅಮೃತ, ಕೊಟ್ಟಿರೋ ಪದಗಳಿಗೆ ಸ್ತ್ರೀ ರೂಪ ಹೇಳು. ವಿದ್ಯಾರ್ಥಿ, ಅಧ್ಯಕ್ಷ, ಗಂಡು, ಸಾಧಕ.
ವಿದ್ಯಾರ್ಥಿನಿ. ಅಧ್ಯಕ್ಷೆ. ಹೆಣ್ಣು. ಸಾಧಕಿ.
ವೆಲ್ ಡನ್, ಚಪ್ಪಾಳೆ. ಹಾಂ, ನಿನ್ನ ಮಾದರಿ ಅಂತ ಹೇಳಪ್ಪ. ಮರ ಮರಗಳು ಆದ್ರೆ ಅಂಗಡಿ ಏನಾಗ್ತೈತಿ?
ಅಂಗಡಿಗಳು.
ಶಬಾಷ್. ಶಾಲೆ, ಚಿತ್ರ, ಪ್ರಜೆ.
ಶಾಲೆಗಳು. ಚಿತ್ರಗಳು. ಪ್ರಜೆಗಳು.
ಚಪ್ಪಾಳೆ.
ಹಾಂ, ನೀ ಅದಲ್ಲ, ನೀ ಕೂತ್ಕೋ, ನಿಂದಾಗೈತಲ್ಲ. ಹಾಂ, ಭೂಮಿಕಾ ಭೂಮಿಕಾ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ ಬರೆಯಿರಿ. ಮಹಿಳೆ, ಹೆಣ್ಣು, ಹೆಂಗಸು, ಇಳೆ. ಇಳೆ, ವೆರಿ ಗುಡ್. ಹಾಂ, ಓಂಕಾರ ಎದ್ನಲ್ಲ. ಆಸನ, ಪೀಠ, ಗದ್ದುಗೆ, ಕಿರೀಟ. ವೆರಿ ಗುಡ್, ಕಿರೀಟ. ಯಾವ್ದ್ರಿ? ಯಾವ್ದು? ಸಾಧನೆ, ಯಶಸ್ಸು, ಸಿದ್ಧಿ, ಹೋರಾಟ.
ಹೋರಾಟ.
ವೆರಿ ಗುಡ್, ಚಪ್ಪಾಳೆ. ಹಾಂ, ನೆಕ್ಸ್ಟ್. ಹಾಂ, ತೇಜಸ್ವಿನಿ. ಸಂಚಿ ಹೊನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ. ಹಾಂ, ಹೇಳೋ.
ಸಂಜೆ.
ಹಾಂ, ಸಂಚಿ ಹೊನ್ನಮ್ಮ. ಓಕೆ, ಇಲ್ಲಿ ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ ಎಲ್ಲರೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಸಂಚಿ ಹೊನ್ನಮ್ಮ ಏನು ಕವಯಿತ್ರಿ. ಹಾಂ, ಹೌದಾ? ಹದಿಬದಿಯ ಧರ್ಮ ಅಂತಕ್ಕಂಥ ಒಂದು ಏನು ಮಾಡ್ತಾಳೆ, ಕೃತಿಯನ್ನು ಬರಿತಾಳೆ. ಓಕೆ, ನೀ ಅದನ್ನೆಲ್ಲ ಈಗ ಪದಗಳ ಅರ್ಥ ಓದ್ಕೊಂಡ್ರಿ ನೀವ ಓದಿರನಿಲ್ಲ. ನಿಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಯಾವ್ಯಾವ ಕಾರ್ಯಕ್ರಮಗಳು ಇರ್ ನಡೀತಿದ್ದು? ಯಾವ್ಯಾವ ಕಾರ್ಯಕ್ರಮಗಳು ನಡೀತಿದ್ದು? ಹಂಗೆ ಹೇಳಿ, ಒಟ್ಟು ಯಾವ ಕಾರ್ಯಕ್ರಮ ಮಾಡ್ತೀರಿ ಈಗ ನಿಮ್ಮ ಶಾಲೆ ಒಳಗೆ ನಡೀತಂದ್ರೆ ಯಾವ ಕಾರ್ಯಕ್ರಮ ಮಾಡ್ತೀರಿ ಬೆಳಿಗ್ಗೆ ಬಂದ ತಕ್ಷಣ
ಸರಿ.
ಹೇಳ್ತಾರೆ. ಹಾಂ, ನೀ ಹೇಳಪ್ಪ, ನೀವು ಹೇಳಪ್ಪ ಅಥರ್ವ. ಹಾಂ,
ನಮ್ಮ ಶಾಲೆಯಲ್ಲಿ ಪ್ರಾರ್ಥನಾ ಗೀತೆ ಹಾಡುತ್ತಾರೆ.
ಓಕೆ.
ಶಿಕ್ಷಕರು ಅಭ್ಯ ಪಾಠವನ್ನು ಹೇಳಿಕೊಡುತ್ತಾರೆ.
ಹ್ಞೂ, ಮತ್ತೆ
ಮಕ್ಕಳ
ಈಗ ಸ್ವಾತಂತ್ರ್ಯ ದಿನಾಚರಣೆ ನಡೀತೈತಿ, ಅವಾಗ ಏನೇನು ಮಾಡ್ತಾರೆ ಹೇಳು?
ಪ್ರಾರ್ಥನಾ ಗೀತೆ ಹಾಡುತ್ತಾರೆ.
ವೆರಿ ಗುಡ್. ಹಾಂ,
ಶಿಕ್ಷಕರು ಭಾಷಣ ಮಾಡುತ್ತಾರೆ.
ವೆರಿ ಗುಡ್,
ಮಕ್ಕಳಿಂದ ಭಾಷಣ ಮಾಡಿಸುತ್ತಾರೆ.
ಶಬಾಷ್, ವೆಲ್ ಡನ್. ಹಾಂ, ನೆಕ್ಸ್ಟ್ ಇದನ್ನ ಪ್ರಶ್ನೆ. ಹಾಂ, ನೀ ಹೇಳಪ್ಪ ಶ್ರೇಯಸ್. ಹ್ಞೂ,
ನಮ್ಮ ಶಾಲೆಯಲ್ಲಿ ಭಾಷಣವನ್ನು ಮಾಡುತ್ತಾರೆ. ಶಿಕ್ಷಕರು ಸ್ವಾಗತ ಭಾಷಣವನ್ನು ಮಾಡುತ್ತಾರೆ. ನಂತರ ಮಕ್ಕಳಿಂದ ಮಂದ ಮನ್ ವಂದನಾರ್ಪಣೆಯನ್ನು ಮಾಡುತ್ತಾರೆ.
ಹಾಂ, ವಂದನಾರ್ಪಣೆ ಲಾಸ್ಟ್ ಹೇಳ್ಬೇಕು. ಹಾಂ, ಫಸ್ಟ್ ನಾವು ಏನು ಮಾಡ್ತೇವೆ? ಪ್ರಾರ್ಥನಾ ಗೀತೆ, ಅದಾದಮೇಲೆ ಸ್ವಾಗತ ಗೀತೆ, ಅದಾದಮೇಲೆ ಸ್ವಾಗತ ಭಾಷಣ, ಸ್ವಾಗತ ಭಾಷಣ ಆದಮೇಲೆ ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳಾದಮೇಲೆ ಮಕ್ಕಳಿಂದ ಒಂದು ಭಾಷಣ, ಶಿಕ್ಷಕರ ಭಾಷಣ, ಅತಿಥಿ ಭಾಷಣ, ಕೊನೆಯದಾಗಿ ಯಾರೋ ಅಧ್ಯಕ್ಷರ ಭಾಷಣ, ವಂದನಾರ್ಪಣೆ, ಈ ರೀತಿಯಾಗಿ ಇರ್ತದೆ. ಓಕೆ, ಇದನ್ನೇ ಸಾಧನೆ ಹೇಳಿ, ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿಯನ್ನು ಸಿದ್ಧಪಡಿಸು ಅಂತ ಹೇಳಿದಾಗ?
ನಮ್ಮ ಶಾಲೆಯಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡುತ್ತಾರೆ. ನಮ್ಮ ಶಿಕ್ಷಕರು ಸ್ವಾಗತ ಭಾಷಣ ಮಾಡುತ್ತಾರೆ. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಭಾಷಣ ನಡೆಸುತ್ತಾರೆ, ಕಾರ್ಯಕ್ರಮಗಳನ್ನು ನಡೆಸುತ್ತಾರೆ. ನಮ್ಮ ಶಿಕ್ಷಕರು ವಂದನಾರ್ಪಣೆಯನ್ನು ಮಾಡುತ್ತಾರೆ.
ವೆರಿ ಗುಡ್, ಚಪ್ಪಾಳೆ. ಹಾಂ, ಇನ್ನು ಇದರಲ್ಲಿ ಯಾರೆಲ್ಲ ಹೇಳಿಲ್ಲ ಕ್ವಶನ್ ಆನ್ಸರ್ಸ್, ಅವರ ಮುಂದಿನ ಪಾಠದಲ್ಲಿ ನೀವೆಲ್ಲರೂ ಹೇಳಕ್ಕೆ ಸಿದ್ಧರಾಗಬೇಕು. ಓಕೆ, ಅರ್ಥ ಆಯ್ತಾ? ಹಾಂ, ಕಾರ್ತಿಕ, ಎದ್ನಲ್ಲೋ ಸ್ವಾತಂತ್ರ್ಯ ಪದದ ವಿರುದ್ಧಾರ್ಥಕ ಪದ ಏನು?
ಪರತಂತ್ರ.
ವೆರಿ ಗುಡ್, ಚಪ್ಪಾಳೆ ಹೊಡ್ರಿ ಅವಂಗ. ಹಾಂ.